ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. Ukraine ಯುದ್ಧಕ್ಕೆ ಒಂದು ಸಾವಿರ ದಿನ ಪೂರೈಸ್ತಾ ಇರೋ ಹೊತ್ತಲ್ಲಿ ಭಾರೀ ಬೆಳವಣಿಗೆಯಾಗಿದೆ. ಏನಾಗಬಾರದು ಅಂತ ಜಗತ್ತು ಭಯ ಬೀಳ್ತಿತ್ತೋ ಅದೇ ಆಗೋಗಿದೆ. Russia ಪರಮಾಣು ಅಸ್ತ್ರಕ್ಕೆ ಕೈ ಹಾಕಿದೆ. ಅಮೆರಿಕ ನಿರ್ಮಿತ ಲಾಂಗ್ ರೇಂಜ್ ಕ್ಷಿಪಣಿಯನ್ನು ಬಳಸಿ Ukraine Russia ಮೇಲೆ ದಾಳಿ ಮಾಡೇ ಬಿಟ್ಟಿದೆ. ಇತ್ತೀಚೆಗಷ್ಟೇ ಆರ್ಮಿ ಟ್ಯಾಕ್ಟಿಕಲ್ ಮಿಸೈಲ್ ಸಿಸ್ಟಮ್ ಅಥವಾ ATACMS A T A C M S ಬಳಸೋಕೆ America okay ಮಾಡಿತ್ತು. ಇಷ್ಟು ದಿವಸ ಪರ್ಮಿಷನ್ ಕೊಟ್ಟಿರಲಿಲ್ಲ. ಓಕೆ, ನೀವೀಗ Russia ಮೇಲೆ ಬಳಸ್ಬೋದು ಅಂತ ಓಕೆ ಮಾಡಿಬಿಟ್ಟಿದ್ರು Biden ಇಳಿದು ಹೋಗೋಕ್ಕಿಂತ ಜಸ್ಟ್ ಬಿಫೋರ್. ಆಗ ಪುಟಿನ್ ಎಚ್ಚರಿಕೆ ಕೊಟ್ಟಿದ್ರು, no no don't do it, ಮಾಡಬೇಡಿ, ಒಂದು ವೇಳೆ Ukraine ನಿಮ್ಮ ಮಿಸೈಲ್ ಬಳಸಿ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನೀವು ಯುದ್ಧಕ್ಕೆ ಬಂದ್ರಿ, ನಿಮ್ಮ ಯುರೋಪಿಯನ್ ಮಿತ್ರರು ಯುದ್ಧಕ್ಕೆ ಬಂದ್ರು ಅಂತ ಭಾವಿಸಬೇಕಾಗತ್ತೆ, ನಾವು ಪರಮಾಣುಸ್ತ್ರಕ್ಕೆ ಕೈ ಹಾಕಬೇಕಾಗತ್ತೆ ಅಂತ ಬೆದರಿಕೆ ಒಡ್ಡಿದ್ರು ಪುಟಿನ್. ಆದರೂ ಕೇರ್ ಮಾಡದೆ Biden ಓಕೆ ಹೊಡೀರಿ ಅಂತ ಪರ್ಮಿಷನ್ ಕೊಟ್ಟಿದ್ರು Ukraine ಗೆ. ಈಗ ಒಂದಲ್ಲ ಎರಡಲ್ಲ ಬರೋಬ್ಬರಿ ಆರು ಶಕ್ತಿಶಾಲಿ A T A C M S ಮಿಸೈಲ್ನ Ukraine Russia ಮೇಲೆ ಉಡಾಯಿಸಿದೆ. Ukraine ಗಡಿಯಿಂದ ಸುಮಾರು ನೂರೈವತ್ತು ಕಿಲೋಮೀಟರ್ Russia ಒಳಗೆ ನುಗ್ಗಿ ಬ್ರಿಯಾಂಕ್ಸ್ ನಗರದ ಮೇಲೆ ದಾಳಿ ಮಾಡಿದೆ. ಅಲ್ಲಿನ ಮಿಲಿಟರಿ ಟಾರ್ಗೆಟ್ಗಳನ್ನು ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡಲಾಗಿದೆ. ಎಷ್ಟು ಡ್ಯಾಮೇಜ್ ಆಗಿದೆ, ಸಿಚುವೇಶನ್ ಏನಿದೆ ಅನ್ನೋದು ಇನ್ನಷ್ಟೇ ಕ್ಲಿಯರ್ ಪಿಕ್ಚರ್ ಎಮರ್ಜ್ ಆಗಬೇಕು. ಆದರೆ Russia ಮಾತ್ರ ಈ ಕ್ಷಿಪಣಿಗಳನ್ನು ಹೊಡೆದು ಹಾಕಿದ್ದೀವಿ ಅಂತ ರಿಯಾಕ್ಟ್ ಮಾಡಿದೆ. ಇದರ ಬೆನ್ನಲ್ಲೇ Russia ಅಧ್ಯಕ್ಷ ಪುಟಿನ್ ನ್ಯೂಕ್ಲಿಯರ್ ಅಸ್ತ್ರಕ್ಕೆ ಕೈ ಹಾಕಿದ್ದಾರೆ. ಅಣುವಸ್ತ್ರ ಎತ್ತೋಕೆ ದಾರಿಯನ್ನು ಇನ್ನಷ್ಟು ಸುಲಭ ಮಾಡಿಕೊಂಡಿದ್ದಾರೆ. ತಮ್ಮ ನ್ಯೂಕ್ಲಿಯರ್ ಸಿದ್ಧಾಂತದ ಅಪ್ಡೇಷನ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಅಂದರೆ ನ್ಯೂಕ್ಲಿಯರ್ ಡಾಕ್ಟ್ರೈನ್ ಥ್ರೆಶೋಲ್ಡ್ ಅಂತ ಇರುತ್ತೆ ಪ್ರತಿ ರಾಷ್ಟ್ರದ್ದು ಕೂಡ, ಯಾವಾಗ ಬಳಸ್ತೀವಿ ಅಂತ ಒಂದು ಪಾಲಿಸಿ ಮಾಡ್ಕೊಂಡಿರ್ತಾರೆ. ಅದನ್ನು ಅಪ್ಡೇಟ್ ಮಾಡೋಕೆ ಪುಟಿನ್ ಈಗ ಓಕೆ ಮಾಡಿದ್ದಾರೆ. ಈ ಅಪ್ಡೇಟ್ ಪ್ರಕಾರ ಅಣುವಸ್ತ್ರ ಹೊಂದಿರದ ದೇಶವೊಂದು ಅಣುವಸ್ತ್ರ ದೇಶದ ಬೆಂಬಲ ತಗೊಂಡು Russia ಮತ್ತದರ ಮಿತ್ರ ರಾಷ್ಟ್ರಗಳ ವಿರುದ್ಧ ಆಕ್ರಮಣ ಮಾಡಿದ್ರೂ ಅದನ್ನು ಜಂಟಿ ದಾಳಿ ಅಂತ ಪರಿಗಣಿಸಬಹುದು, ಆವಾಗ ನಾವು ಅಣ್ವಸ್ತ್ರ ಬಳಸಬಹುದು ಅಂತ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಅದರ ಅರ್ಥ ಏನು ಅಂದರೆ, Ukraine ಈಗ ಅಣುವಸ್ತ್ರ ಇಲ್ಲದೆ ಹೋದರೂ ಕೂಡ ಅಣುವಸ್ತ್ರ ಹೊಂದಿರೋ ಅಮೆರಿಕ ಅಥವಾ ಪಾಶ್ಚಿಮಾತ್ಯ ಮಿತ್ರ ರಾಷ್ಟ್ರಗಳ ನೆರವಿನೊಂದಿಗೆ ದಾಳಿ ಮಾಡಿದ್ರೂ ನ್ಯೂಕ್ಲಿಯರ್ ಕೂಟದ ಜಂಟಿ ದಾಳಿ ಅಂತಲೇ ಪರಿಗಣಿಸಲಾಗುತ್ತೆ. ಆಗ Russia ಕೂಡ ಅಣ್ವಸ್ತ್ರ ಬಳಸಬಹುದು ಅಂತ ಅಪ್ಡೇಟ್ ಮಾಡೋಕೆ ಓಕೆ ಮಾಡಿದ್ದಾರೆ ಪುಟಿನ್. ಕೇವಲ Russia ಅಷ್ಟೇ ಅಲ್ಲ, ಬೆಲರೂಸನ್ನ ಟಚ್ ಮಾಡಿದ್ರೂ ಕೂಡ Russia ಅಣ್ವಸ್ತ್ರ ಬಿಡ್ಬೋದು. ಏನೋ Ukraine ಗೆ A T A C M missile ಬಳಸೋಕೆ America okay ಮಾಡಿರೋದಕ್ಕೆ ಖುದ್ದು Russia ಅಧ್ಯಕ್ಷ Vladimir Putin ಕೂಡ ರಿಯಾಕ್ಟ್ ಮಾಡಿದ್ದಾರೆ. Ukraine ಗೆ ಲಾಂಗ್ ರೇಂಜ್ ಕ್ಷಿಪಣಿಗಳನ್ನು ಬಳಸೋಕೆ ಪರ್ಮಿಷನ್ ಕೊಟ್ಟು ಅಮೆರಿಕ ತಪ್ಪು ಮಾಡಿದೆ, ಇದರಿಂದ ಯುದ್ಧ ಇನ್ನಷ್ಟು ದೊಡ್ಡದಾಗುತ್ತೆ. Russia Ukraine ಕದನದಲ್ಲಿ ಅಮೆರಿಕ ಕೂಡ ಈಗ ನೇರವಾಗಿ ಇನ್ವಾಲ್ವ್ ಆಗಿದೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಆ ರೀತಿಯಲ್ಲೇ ಯುದ್ಧ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಇದೆಲ್ಲದರ ನಡುವೆ Ukraine ಗೆ Biden ಲಾಂಗ್ ರೇಂಜ್ ಕ್ಷಿಪಣಿ ಬಳಸೋಕೆ ಅನುಮತಿ ಕೊಟ್ಟಿರೋ ಬಗ್ಗೆ ಅಮೆರಿಕದ ಭಾವಿ ಅಧ್ಯಕ್ಷ ಡೊನಾಲ್ಡ್ Trump ಮಗ ಜೂನಿಯರ್ Trump ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮಪ್ಪ ಅಧಿಕಾರಕ್ಕೆ ಬರೋಕ್ಕೂ ಮೊದಲೇ Biden ಮೂರನೇ ಮಹಾಯುದ್ಧ ಶುರು ಮಾಡೋಕೆ ಪ್ರಯತ್ನ ಪಡ್ತಿದ್ದಾರೆ, ಬೆಂಕಿ ಹಾಕಿ ಹೋಗೋಣ ಅಂತ ಹೇಳಿ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಆತ ಬ್ರಿಟನ್ ಕೂಡ ತನ್ನ ಲಾಂಗ್ ರೇಂಜ್ ಮಿಸೈಲ್ ಸ್ಟಾರ್ಮ್ ಶ್ಯಾಡೋನ Ukraine ಗೆ ಸಪ್ಲೈ ಮಾಡೋ ಸಾಧ್ಯತೆ ಇದೆ ಅಂತ ವರದಿಯಾಗ್ತಿದೆ. ಇದೆಲ್ಲ ಘಟನೆಗಳ ಪರಿಣಾಮ Ukraine Russia ಸಾವಿರ ದಿನಗಳಿಂದ ನಡೀತಾ ಬರ್ತಿರುವಂಥ ಈ ಕದನದಲ್ಲಿ ಈ ದೊಡ್ಡ ಬೆಳವಣಿಗೆ ಆಗ್ತಿದ್ದ ಹಾಗೆ ಇವತ್ತೇನಾಗಿತ್ತು, ಮಾರ್ಕೆಟ್ ಚೆನ್ನಾಗಿ ಮೇಲಕ್ಕೆ ಹೋಗಿತ್ತು, ಹತ್ತತ್ರ ಸಾವಿರ ಪಾಯಿಂಟ್ ಎದ್ದಿತ್ತು. ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಬ್ಲೂಮ್ಬರ್ಗ್ ಈ ರೀತಿ ರಿಪೋರ್ಟ್ ಮಾಡ್ತಿದ್ದ ಹಾಗೆ ಈ ಹೊಸ ಡೆವಲಪ್ಮೆಂಟ್ ಬಗ್ಗೆ ಸಡನ್ ಆಗಿ ದಬಾರ್ ಅಂತ ಎಂಟುನೂರು ಪಾಯಿಂಟ್ ಡೇನ ಹೈನಿಂದ ಕೆಳಗೆ ಬಂತು ಮಾರ್ಕೆಟ್ ಭಾರತದಲ್ಲೂ ಕೂಡ. ಏನೋ Russia ಅಧ್ಯಕ್ಷ Vladimir Putin ಶೀಘ್ರದಲ್ಲಿ ಭಾರತಕ್ಕೆ ಭೇಟಿ ಕೊಡ್ತಾರೆ ಅಂತ Russia ಸರ್ಕಾರದ ಮಾಧ್ಯಮ ವಕ್ತಾರ Dmitry Peskov ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲದೆ ಶೀಘ್ರ ಪುಟಿನ್ ಭೇಟಿಯ ದಿನಾಂಕದ ಬಗ್ಗೆ ಮಾಹಿತಿ ಕೊಡೋದಾಗಿ ಕೂಡ ಹೇಳಿದ್ದಾರೆ. ಅಂದಹಾಗೆ ಪುಟಿನ್ ಮೇಲೆ Ukraine ಯುದ್ಧ ಅಪರಾಧಗಳ ಸಂಬಂಧ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ರೋಮ್ ಶಾಸನದಡಿ ಅರೆಸ್ಟ್ ವಾರೆಂಟ್ ಹೊರಡಿಸಿದೆ. ಆದರೆ ಭಾರತ ಈ ರೋಮ್ ಶಾಸನಕ್ಕೆ ಸೈನ್ ಹಾಕಿಲ್ಲ. ಹೀಗಾಗಿ ಪುಟಿನ್ರ ಭಾರತ ಭೇಟಿಗೆ ಯಾವುದೇ ಅಡ್ಡಿ ಆಗಲ್ಲ ಅಂತ ಹೇಳಲಾಗ್ತಿದೆ. ರಾಜ್ಯದ ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶದಲ್ಲಿ ನಕ್ಸಲ್ ನಿಗ್ರಹ ಪಡೆ ದೊಡ್ಡ ಬೇಟೆಯಾಡಿದೆ. ಯಶಸ್ವಿ ಕಾರ್ಯಾಚರಣೆ ನಡೆಸಿ Vikram Gowda ಅನ್ನೋ ನಕ್ಸಲ್ನ ಹತ್ಯೆ ಮಾಡಲಾಗಿದೆ. ಈ Vikram Gowda ನಕ್ಸಲ್ರ ನೇತ್ರಾವತಿ ದಳದ ಲೀಡರ್ ಆಗಿದ್ದ ಅಂತ ಗೊತ್ತಾಗಿದೆ. ಉಡುಪಿ ಜಿಲ್ಲೆ ಹೆಬ್ರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದ ಸೀತಂಬೈಲುವಿ ಗ್ರಾಮದಲ್ಲಿ ಐದು ಜನರ ನಕ್ಸಲ್ ತಂಡ ದಿನಸಿ ಸಾಮಗ್ರಿ ಖರೀದಿಗಾಗಿ ಬಂದಿತ್ತು. ಈ ಬಗ್ಗೆ ಮಾಹಿತಿ ಸಿಕ್ಕ ಕೂಡಲೇ ನಕ್ಸಲ್ ನಿಗ್ರಹ ಪಡೆ ಅಟ್ಯಾಕ್ ಮಾಡಿದೆ. ಈ ವೇಳೆ Vikram Gowda ಹತ್ಯೆಗೀಡಾಗಿದ್ದಾನೆ. ಆದರೆ ಉಳಿದ ನಕ್ಸಲರು ಅಲ್ಲಿಂದ ಪರಾರಿಯಾಗಿದ್ದಾರೆ ಅಂತ ಗೊತ್ತಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಈತನನ್ನ ಪೊಲೀಸರು ಹುಡುಕ್ತಾ ಇದ್ರು. ಆದರೆ ಆತ ತಪ್ಪಿಸಿಕೊಂಡು ಓಡಾಡ್ತಿದ್ದ. ಅಲ್ಲದೆ ಈ ಹಿಂದೆ ನಡೆದ ಅನೇಕ ಎನ್ಕೌಂಟರ್ಗಳಲ್ಲಿ Vikram Gowda ಜಸ್ಟ್ ಮಿಸ್ ಆಗಿದ್ದ ಅಂತ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ ಹಾಗೆ ಈ ನಕ್ಸಲರ ಬಗ್ಗೆ, Vikram Gowda ಬಗ್ಗೆ, ಲೆಫ್ಟ್ ಎಕ್ಸ್ಟ್ರೀಮಿಸಂ ಬಗ್ಗೆ ಒಂದು ಕ್ವಿಕ್ ಮಾಹಿತಿಯನ್ನು ಕೊಡುವಂತಹ ವಿಶೇಷ ವರದಿಯನ್ನು ನಾವು ಪಬ್ಲಿಷ್ ಮಾಡಿದ್ದೀವಿ ಇವತ್ತಷ್ಟೇ. ನೀವು ಅದನ್ನ ನೀವು ಈ ವಿಡಿಯೋ ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ಅದರ ಲಿಂಕ್ ನಾವು ಕೊಡ್ತೀವಿ. ಟ್ಯಾಪ್ ಮಾಡೋ ಮೂಲಕ Full News ಮುಗಿತಾ ಇದ್ದ ಹಾಗೆ ಸೀದಾ ಆ ವಿಡಿಯೋಗೆ ಜಂಪ್ ಆಗಬಹುದು. ನೆರೆಯ ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ವೋಟಿಂಗ್ಗೆ ರೆಡಿ ಆಗ್ತಿರೋ ಹೊತ್ತಲ್ಲೇ ಬಿಜೆಪಿ ನಾಯಕರೊಬ್ಬರು ಹಣ ಹಂಚಿಕೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಕಾರ್ಯದರ್ಶಿ ವಿನೋದ್ ತಾವ್ಡೆ ಇವ್ರನ್ನ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಅಂತೆಲ್ಲ ಪರಿಗಣಿಸಲಾಗ್ತಾ ಇತ್ತು. ಆ ಸ್ಥಾನಕ್ಕೂ ಕೂಡ ಮುಂಬೈನ ಪೂರ್ವ ವಿರಾರ್ನ ಹೋಟೆಲ್ ಒಂದರಲ್ಲಿ ಮತದಾರರಿಗೆ ಹಣ ಹಂಚಿಕೆ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಹಣ ಹಂಚಿಕೆ ವೇಳೆ ಬಹುಜನ್ ವಿಕಾಸ್ ಅಘಾಡಿ ಬಿವಿಎ ಪಾರ್ಟಿ ಕಾರ್ಯಕರ್ತರು ದಾಳಿ ಮಾಡಿದ್ದಾರೆ. ಈ ಬಗೆಗಿನ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಇನ್ನು ತಾವಡೆ ತಂದಿದ್ದ ಬ್ಯಾಗ್ನಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶ್ ಇತ್ತು ಅಂತ ಆರೋಪ ಮಾಡಲಾಗಿದೆ. ಹೀಗಾಗಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಹೋಟೆಲ್ ಅನ್ನ ಸೀಲ್ ಮಾಡಿ ತಾವೇ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಜೊತೆಗೆ ತಾವಡೆ ಅವರಿಂದ ಒಂಬತ್ತು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ರೂಪಾಯಿಗಳನ್ನ ಸೀಸ್ ಮಾಡಿದ್ದಾರೆ.
ಇನ್ನು ಬಿವಿಎ ಕಾರ್ಯಕರ್ತರು ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದು, ಅದರ ಬೆನ್ನಲ್ಲೇ ತಾವಡೆ ವಿರುದ್ಧ ಚುನಾವಣಾ ಆಯೋಗ ಎಫ್ಐಆರ್ ದಾಖಲಿಸಿದೆ. ಇದೆಲ್ಲ ಆಗಿರುವುದು ಮಹಾರಾಷ್ಟ್ರ ಚುನಾವಣಾ ಬಹಿರಂಗ ಪ್ರಚಾರದ ಅವಧಿ ಅಂತ್ಯಗೊಂಡು ಹದಿನೇಳು ಗಂಟೆಗಳ ನಂತರ. ಹೀಗಾಗಿ ತಾವಡೆಯನ್ನ ಅರೆಸ್ಟ್ ಮಾಡಬೇಕು ಅಂತ ಬಿವಿಎ ಭಾರಿ ಪ್ರತಿಭಟಿಸಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಸೇರಿದಂತೆ ಬಿಜೆಪಿ ವಿರೋಧಿ ಪಕ್ಷಗಳೆಲ್ಲ ತಾವಡೆಯನ್ನ ಬಂಧಿಸಬೇಕು ಅಂತ ಒತ್ತಾಯ ಮಾಡಿವೆ. ಇದಕ್ಕತ್ತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಿಜೆಪಿಯ ಏಕ್ ಹೈತೋ ಸೇಫ್ ಹೈ ಅನ್ನೋ ಹೇಳಿಕೆಯನ್ನು ಉಲ್ಲೇಖಿಸಿ ರಿಯಾಕ್ಟ್ ಮಾಡಿದ್ದಾರೆ. ಮೋದಿಜಿ, ಇಲ್ಲಿ ಐದು ಕೋಟಿ ರೂಪಾಯಿ ಹಣವನ್ನ ಯಾವ ಸೇಫ್ನಿಂದ ಅಂದರೆ ಲಾಕರ್ನಿಂದ ತಗೊಂಬಂದ್ರಿ ಅಂತ ಪ್ರಶ್ನೆ ಮಾಡಿ ಕಾಲೆಳೆದಿದ್ದಾರೆ. ಇನ್ನು ಘಟನೆ ಬಗ್ಗೆ ಬಿಜೆಪಿ ವಕ್ತಾರ ಸುಧಾಂಶು ತ್ರಿವೇದಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಪಕ್ಷಗಳು ಆಧಾರರಹಿತ ಆರೋಪ ಮಾಡ್ತಿವೆ. ತಾವಡೆ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು ಮತದಾರರಿಗೆ ಹಣ ಹಂಚಿದಕ್ಕೆ ಅಲ್ಲ, ಬೇರೆ ಕಾರಣಕ್ಕೆ ಅಂತ ಅದನ್ನು ಹಾಗೆ ಬ್ರಷ್ ಅಪ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಅಂದ ಹಾಗೆ ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿರೋ ಮಹಾರಾಷ್ಟ್ರದಲ್ಲಿ ಬುಧವಾರ ಏಕಕಾಲಕ್ಕೆ ಮತದಾನ ನಡೆಯುತ್ತೆ. ನವೆಂಬರ್ ಇಪ್ಪತ್ಮೂರಕ್ಕೆ ಫಲಿತಾಂಶ ಪ್ರಕಟಗೊಳ್ಳುತ್ತೆ. Karnataka ದಲ್ಲಿ ಬಿಪಿಎಲ್ ಕಾರ್ಡುಗಳ ಪರಿಷ್ಕರಣೆ ಮುಂದುವರೆದಿದೆ. ಇದೀಗ ಏಕೈಕಿ ಅರವತ್ತು ಸಾವಿರಕ್ಕೂ ಅಧಿಕ ಬಿಪಿಎಲ್ ಪಡಿತರದಾರರನ್ನ ಎಪಿಎಲ್ಗೆ ಶಿಫ್ಟ್ ಮಾಡಿ ಸರ್ಕಾರ ಶಾಕ್ ಕೊಟ್ಟಿದೆ. ಈ ಪರಿಷ್ಕರಣೆ ವೇಳೆ ಅಧಿಕಾರಿಗಳು ಸರಿಯಾದ ಮಾನದಂಡಗಳನ್ನು ಬಳಸಿಲ್ಲ. ಹಾಗಾಗಿ ಅರ್ಹ ಫಲಾನುಭವಿಗಳು ಕೂಡ ಎಪಿಎಲ್ಗೆ ಶಿಫ್ಟ್ ಆಗಿ ಬಿಪಿಎಲ್ ಸೌಲಭ್ಯದಿಂದ ವಂಚಿತರಾಗೋ ಹಾಗಾಗಿದೆ ಅನ್ನೋ ಆರೋಪಗಳನ್ನ ಈಗ ಕೆಲವರು ಯಾರ್ದೆಲ್ಲ ಈಗ ಚೇಂಜ್ ಆಗಿದೆ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಅವರು ಆರೋಪ ಮಾಡ್ತಿದ್ದಾರೆ. ಸಾಲ ಪಡೆಯೋಕೆ I T R ಅಂದರೆ ಆದಾಯ ತೆರಿಗೆ ರಿಟರ್ನ್ಸ್ ಫೈಲ್ ಮಾಡಿದ್ದ ಬಡ ಕಾರ್ಮಿಕರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದು, ಅವರೆಲ್ಲ ತಿಂಗಳ ಅಕ್ಕಿ ಸಿಗದೆ ಒದ್ದಾಡ್ತಿದ್ದಾರೆ, ಆರೋಗ್ಯ ಸೌಲಭ್ಯ ಸಿಗದೆ ಪರದಾಡ್ತಿದ್ದಾರೆ ಅಂತ ಕೆಲವೊಂದಷ್ಟು ಕೇಸಸ್ನ ಉಲ್ಲೇಖ ಮಾಡಲಾಗ್ತಿದೆ. ಇನ್ನು ಹನ್ನೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋಕೆ ಸಂಚು ನಡೀತಾ ಇದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಆರೋಪ ಮಾಡಿದ್ದಾರೆ. ಬೆಂಗಳೂರಲ್ಲೂ ಕೂಡ ಆಟೋಗಳಲ್ಲಿ ಮೀಟರ್ ಹಾಕೊಂಡು ಗಾಡಿ ಓಡಿಸೋದಿರುತ್ತಲ್ಲ, ಬಿಲ್ ಎಷ್ಟಾಗುತ್ತೆ ಅಂತ ಹೇಳಕ್ಕೆ, ಅದೇ ರೀತಿ ಈ ಕ್ಯಾಬ್ಗಳಿಗೂ ಟ್ಯಾಕ್ಸಿಗಳಿಗೂ ಕೂಡ ಮೀಟರ್ ಹಾಕೊಂಡು ಹೋಗುವಂಥ ಟ್ಯಾಕ್ಸಿಗಳು ರೋಡಿಗೆ ಬರ್ತವೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಓಲಾ, ಊಬರ್ನಂತಹ ಕ್ಯಾಬ್ ಅಗ್ರಿಗೇಟರ್ ಅಪ್ಲಿಕೇಶನ್ಗಳು ಕ್ಯಾಬ್ ಚಾಲಕರಿಂದ ಹೆಚ್ಚು ಕಮಿಷನ್ ಪಡಿತಾವೆ. ಹೀಗಾಗಿ ಗ್ರಾಹಕರ ಪ್ರಯಾಣದಿಂದ ಹೆಚ್ಚಿನ ಹಣ ಗಳಿಸೋ ಸಂಬಂಧ ಕ್ಯಾಬ್ ಚಾಲಕರ ಗ್ರೂಪ್ಗಳು ಬೆಂಗಳೂರಲ್ಲಿ ಮೀಟರ್ ಟ್ಯಾಕ್ಸಿಗಳನ್ನು ಟೆಸ್ಟ್ ಮಾಡ್ತಿವೆ. ಎಲ್ಲ ಅಂದುಕೊಂಡಂತಾದರೆ ಸಾಮಾನ್ಯವಾಗಿ ಮುಂಬೈನಲ್ಲಿ ಓಡಾಡೋ ಮೀಟರ್ ಹೊಂದಿರೋ ಕಪ್ಪು ಹಳದಿ ಬಣ್ಣದ ಟ್ಯಾಕ್ಸಿಗಳ ಥರನೇ ಬೆಂಗಳೂರಲ್ಲೂ ಮೀಟರ್ ಟ್ಯಾಕ್ಸಿಗಳ ಸಂಚಾರ ಆರಂಭ ಆಗಬಹುದು ಅಂತ ಹೇಳಲಾಗ್ತಿದೆ. ಗುಂಡು ಹಾರಿಸಿ ಕೊಲೆ ಯತ್ನ ಮಾಡಿದ ಆರೋಪದ ಮೇಲೆ ಸ್ಯಾಂಡಲ್ವುಡ್ ಹಾಗೂ ಕಿರುತೆರೆ ನಟ Thandav Ram ಅನ್ನೋರನ್ನ ಬೆಂಗಳೂರಿನ ಚಂದ್ರ ಲೇಔಟ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿರ್ದೇಶನ ಮಾಡ್ತಾ ಇದ್ದ ಸಿನಿಮಾವನ್ನ ಅರ್ಧಕ್ಕೆ ನಿಲ್ಲಿಸಿದ್ರು ಅಂತ ರೊಚ್ಚಿಗೆದ್ದಂತಹ ಈ ನಟ ಭರತ್ ಅನ್ನೋ ಡೈರೆಕ್ಟರ್ ವಿರುದ್ಧ ಸಿಟ್ಟಾಗಿ ಬಂದೂಕು ತೋರಿಸಿ ಗುಂಡೆಲ್ಲ ಹಾರಿಸಿ ಹೆದರಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಭರತ್ ದೂರು ಕೊಟ್ಟ ಬೆನ್ನಲ್ಲೇ ಪೊಲೀಸರು ತಾಂಡವ್ ರಾಮ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂದಹಾಗೆ ಈ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಜೋಡಿ ಹಕ್ಕಿ ಧಾರಾವಾಹಿಯಲ್ಲಿ ಈ ರಾಮ್ ಒಬ್ಬ ನಟನಾಗಿ ಆಕ್ಟ್ ಮಾಡಿ ಒಂದಷ್ಟು ಜನಪ್ರಿಯತೆ ಕೂಡ ಪಡ್ಕೊಂಡಿದ್ರು. ಬಾಂಗ್ಲಾ ಅಕ್ರಮ ವಲಸಿಗರ ಸಮಸ್ಯೆ ಈಗ ಮತ್ತೆ ಚರ್ಚೆಯಾಗ್ತಿದೆ. Chitradurga ಪೊಲೀಸರು ಅಲ್ಲಿನ ಖಾಸಗಿ ಗಾರ್ಮೆಂಟ್ ಕಂಪನಿಯೊಂದರ ಮೇಲೆ ದಾಳಿ ಮಾಡಿದ್ದಾರೆ. ಈ ವೇಳೆ ಇಬ್ಬರು ಬಾಂಗ್ಲಾ ನುಸುಳುಕೋರರು ಸಿಕ್ಕಿಬಿದ್ದಿದ್ದು ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಸದ್ಯ ಈ ಬಗ್ಗೆ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಒಟ್ಟು ಹದಿನೈದು ಶಂಕಿತ ಬಾಂಗ್ಲಾ ನುಸುಳುಕೋರರನ್ನ ವಿಚಾರಣೆ ನಡೆಸ್ತಿದ್ದಾರೆ ಪೊಲೀಸರು ಅಂತ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಅಬಕಾರಿ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಕಂಟ್ರೋಲ್ ಮಾಡಬೇಕು ಅನ್ನೋ ಬೇಡಿಕೆ ಸೇರಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಅಂತ ಒತ್ತಾಯಿಸಿ ಸ್ವಚ್ಛ ಅಬಕಾರಿ ಅಭಿಯಾನದಡಿ ನವೆಂಬರ್ ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಮದ್ಯ ಮಾರಾಟ ಬಂದ್ಗೆ ಕರೆ ಕೊಡಲಾಗಿತ್ತು. ಆದರೆ ಈಗ ಅದನ್ನು ವಾಪಸ್ ಪಡೆಯಲಾಗಿದೆ. ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ನ Karnataka ದ ಅಧ್ಯಕ್ಷ ಕರುಣಾಕರ ಹೆಗಡೆ ನೇತೃತ್ವದ ನಿಯೋಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಮೀಟ್ ಮಾಡಿ ಚರ್ಚೆ ಮಾಡಿದೆ. ಈ ವೇಳೆ ಅವರ ಬೇಡಿಕೆಗಳಿಗೆ ಸಿಎಂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಬಾರ್ ಅಸೋಸಿಯೇಷನ್ ನವೆಂಬರ್ ಇಪ್ಪತ್ತರ ಮದ್ಯ ಮಾರಾಟ ಬಂದ್ ಕರೆಯನ್ನ ವಾಪಸ್ ತಗೊಂಡಿದೆ. ಬೆಂಗಳೂರಿನ ರಾಜ್ಕುಮಾರ್ ರಸ್ತೆಯ ಎಲೆಕ್ಟ್ರಿಕ್ ಶೋರೂಮ್ನಲ್ಲಿ ಭೀಕರ ಅಗ್ನಿ ಅವಘಡ ಉಂಟಾಗಿದೆ. ಘಟನೆಯಲ್ಲಿ ಶೋರೂಮ್ನಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ದ ಪ್ರಿಯಾ ಅನ್ನೋ ಯುವತಿಯೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ ಒಳಗಡೆ. ಈ ವೇಳೆ ಶೋರೂಮ್ನಲ್ಲಿದ್ದ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಹಾಗೂ ಶೋರೂಮ್ ಹೊತ್ತಿ ಉರಿತಿರೋ ದೃಶ್ಯ ವೈರಲ್ ಆಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಧಾವಿಸಿ ಬೆಂಕಿ ನಂದಿಸೋ ಕೆಲಸ ಮಾಡ್ತಿದ್ದಾರೆ. ಸ್ಕೂಟರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಇಡೀ ಶೋರೂಮ್ಗೆ ಬೆಂಕಿ ಹತ್ಕೊಂಡು ಎಲ್ಲ ಕಡೆ ಹರಡಿ ಫುಲ್ ಸುಟ್ಟು ಭಸ್ಮ ಆಗಿದೆ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಿರುವಂಥ ವಿಚಾರ. ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ವಿಷಗಾಳಿಯ ಸಮಸ್ಯೆ ಅತಿರೇಕಕ್ಕೆ ಹೋಗ್ತಿದೆ. ವಾಯು ಮಾಲಿನ್ಯ ಸದ್ಯಕ್ಕೆ ದಿಲ್ಲಿಯಲ್ಲಿನ ಏರ್ ಕ್ವಾಲಿಟಿ ಇಂಡೆಕ್ಸ್ ನಾನೂರ ತೊಂಬತ್ತೆರಡರ ಗಡಿ ದಾಟಿದ್ದು, ಇದು ಎಷ್ಟು ಡೇಂಜರಸ್ ಅಂದರೆ ಪ್ರತಿದಿನ ನಲವತ್ತರಿಂದ ಐವತ್ತು ಹೊಗೆಬತ್ತಿಯನ್ನು ಎಳೆದಷ್ಟು ಸಿಗರೇಟ್ ಎಳೆದಷ್ಟು ಅಪಾಯಕಾರಿ ಅಂತ ಈಗ ತಜ್ಞರು ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟನ್ನು ಇದೀಗ ವರ್ಚುವಲ್ ಆಗಿ ನಡೆಸಿ ಅಂತ ಮನವಿ ಮಾಡಲಾಗಿದೆ. ಈ ಸಂಬಂಧ ಸುಪ್ರೀಂ ಕೋರ್ಟ್ನ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಮತ್ತು ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಕಪಿಲ್ ಸಿಬಲ್ ಸಿಜೆ ಸಂಜೀವ್ ಖನ್ನಾ ಅವರಿಗೆ ಒತ್ತಾಯ ಮಾಡಿದ್ದಾರೆ. ಇದಕ್ಕೆ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ, ನಾನು ಎಲ್ಲ ನ್ಯಾಯಾಧೀಶರಿಗೆ ಸಾಧ್ಯವಿದ್ದಲ್ಲಿ ವರ್ಚುವಲ್ ವಿಚಾರಣೆ ನಡೆಸಿ ಅಂತ ಹೇಳಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸಂಸದ ಶಶಿ ತರೂರ್ ದಿಲ್ಲಿ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ. ಇದು ಹೀಗೇನೆ ಮುಂದುವರೆದ್ರೆ ದಿಲ್ಲಿ ಭಾರತದ ರಾಜಧಾನಿಯಾಗಿ ಮುಂದುವರಿಯೋದು ಅನುಮಾನ ಇದೆ ಅಂತ ಟೀಕಿಸಿದ್ದಾರೆ. ಇತ್ತ ದಿಲ್ಲಿಯಲ್ಲಿ ಈ ಕಳಪೆ ವಾತಾವರಣ ಸಂಬಂಧ ದಿಲ್ಲಿ ಪರಿಸರ ಸಚಿವ ಗೋಪಾಲ್ ರಾಯ್ ಕೃತಕ ಮಳೆ ಪ್ರಯೋಗಕ್ಕೆ ಮೋಡ ಬಿತ್ತನೆಗೆ ಅವಕಾಶ ಕೊಡಿ ಅಂತ ಕೇಂದ್ರ ಪರಿಸರ ಸಚಿವ ಭೂಪೇಂದರ್ ಯಾದವ್ ಅವರಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ತಿರುಪತಿ ತಿಮ್ಮಪ್ಪರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ತಿರುಮಲ ತಿರುಪತಿ ದೇವಸ್ಥಾನಂ ಟ್ರಸ್ಟ್ ಟಿಟಿಡಿ ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ದೇವಸ್ಥಾನದಲ್ಲಿ ಉದ್ಯೋಗದಲ್ಲಿರೋ ಹಿಂದೂ ಅಲ್ಲದವರು ಸ್ವಯಂ ನಿವೃತ್ತಿ ತೆಗೆದುಕೊಳ್ಳಬೇಕು ಅಥವಾ ಬೇರೆ ಇಲಾಖೆಗೆ ಟ್ರಾನ್ಸ್ಫರ್ ಆಗಬೇಕು ಅನ್ನೋ ನಿರ್ಧಾರವನ್ನು ಕೈಗೊಂಡಿದೆ. ಈ ಬಗ್ಗೆ ಟಿಟಿಡಿ ಅಧ್ಯಕ್ಷ ಬಿ ಆರ್ ನಾಯ್ಡು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಅಲ್ಲದೆ ಈ ಸಂಬಂಧ ಸರ್ಕಾರಕ್ಕೂ ಪತ್ರ ಬರೆಯೋದಾಗಿ ಅವರು ಹೇಳಿದ್ದಾರೆ. ಇನ್ನು ಆತ ಟಿಟಿಡಿ ತನ್ನ ಭಕ್ತರಿಗೂ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಎರಡರಿಂದ ಮೂರು ಗಂಟೆಗಳಲ್ಲಿ ಸಾಮಾನ್ಯ ಭಕ್ತರಿಗೂ ದರ್ಶನ ಕೊಡುವ ಬಗ್ಗೆ ಪ್ಲಾನ್ ಹಾಕೊಂಡಿರೋದಾಗಿ ತಿಳಿಸಿದೆ. ಇದಕ್ಕಾಗಿ ಎ ಐ ಮತ್ತು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸೋಕೆ ಮುಂದಾಗಿದೆ. ಹಾಗೆ ಕಂಪಾರ್ಟ್ಮೆಂಟ್ಗಳಲ್ಲಿ ಭಕ್ತರಿಗೆ ತೊಂದರೆ ಕಿರಿಕಿರಿ ಉಂಟಾಗದಂತೆ ಸುಲಭವಾಗಿ ದರ್ಶನ ಸಿಗೋಕ್ಕೂ ಕೂಡ ಯೋಜನೆಯನ್ನು ರೂಪಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ತುಂಬ ಒದ್ದಾಡಬೇಕಲ್ಲ, ಕಾಯಬೇಕಲ್ಲ, ಸೊ ಒಂದಷ್ಟು ಸುಗಮ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ.
ಅಂದಹಾಗೆ ಈ ಹಿಂದೆ ತಿಮ್ಮಪ್ಪನ ದರ್ಶನಕ್ಕೆ ಇಪ್ಪತ್ತರಿಂದ ಮೂವತ್ತು ಗಂಟೆ ಟೈಮ್ ಬೇಕಾಗ್ತಿತ್ತು. ಇನ್ನು ಲಡ್ಡು ವಿಚಾರದಲ್ಲೂ ಕೂಡ ಸಾಕಷ್ಟು ಕಂಪ್ಲೇಂಟ್ಸ್ ಬಂದಿತ್ತಲ್ಲ, ತುಪ್ಪದ ವಿಚಾರದಲ್ಲೆಲ್ಲ, ಅದ್ರ ಬಗ್ಗೆ ಇನ್ನಷ್ಟು ಎಚ್ಚರಿಕೆ ವಹಿಸೋಕ್ಕೂ ಕೂಡ, ಅದರ ಶುದ್ಧತೆಯನ್ನು ಕಾಯ್ದುಕೊಳ್ಳೋಕ್ಕೂ ಕೂಡ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಮಣಿಪುರದಲ್ಲಿ ಭುಗಿಲೆದ್ದ ಹಿಂಸಾಚಾರ ಸಂಬಂಧ ಇದೀಗ ಎನ್ ಡಿ ಎನ ಇಪ್ಪತ್ತೇಳು ಶಾಸಕರು ಅಲ್ಲಿನ ಕುಕಿ ಉಗ್ರಗಾಮಿಗಳ ವಿರುದ್ಧ ಸಾಮೂಹಿಕ ಕಾರ್ಯಾಚರಣೆ ನಡೆಸೋಕೆ ಕರೆ ಕೊಟ್ಟಿದ್ದಾರೆ. ಹಾಗೆ AFSPA, Armed Forces Special Powers Act, ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆ ಹೇರಿಕೆ ಪರಿಶೀಲನೆ ಮಾಡಿ ಅಂತ ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಇನ್ನು ಮಣಿಪುರದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋ ಬಗ್ಗೆ ಡಿಸ್ಕಸ್ ಮಾಡೋಕೆ ಅಲ್ಲಿನ ಸಿಎಂ ಬಿರೇನ್ ಸಿಂಗ್ ಸೋಮವಾರ ಮೀಟಿಂಗ್ ಕರೆದಿದ್ರು. ಇದರಲ್ಲಿ ಭಾಗವಹಿಸಿಲ್ಲ ಅಂತ ಒಟ್ಟು ಹನ್ನೊಂದು ಶಾಸಕರು ಸೇರಿ ಕೆಲ ಸಚಿವರಿಗೆ ನೋಟಿಸ್ ಕೊಡಲಾಗಿದೆ. ಇದೆಲ್ಲದರ ಮಧ್ಯೆ ಮಣಿಪುರದ ಕುಕಿ ಸಂಘಟನೆ ಕಾಫಿನ್ ರ್ಯಾಲಿ ಅಥವಾ ಶವಪೆಟ್ಟಿಗೆ ರ್ಯಾಲಿ ನಡೆಸ್ತೀವಿ ಅಂತ ಹೇಳಿದೆ. ಜಿರಿಬಾಮ್ ಜಿಲ್ಲೆಯಲ್ಲಿ ಸಿಆರ್ಪಿಎಫ್ ಯೋಧರೊಂದಿಗೆ ಗುಂಡಿನ ಚಕಮಕಿಯಲ್ಲಿ ಮೃತಪಟ್ಟಿರುವ ಕುಕಿ ಸಂಘಟನೆಯ ಹತ್ತು ಸದಸ್ಯರಿಗೆ ಗೌರವ ಅರ್ಪಿಸೋಕೆ ಈ ರ್ಯಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಕ್ಕದ ಆಂಧ್ರ ಪ್ರದೇಶ ವಿಧಾನಸಭೆಯಲ್ಲಿ ಸ್ಥಳೀಯ ಚುನಾವಣೆಗೆ ಸ್ಪರ್ಧಿಸುವ ವಿಚಾರವಾಗಿ ಹೊಸ ಮಸೂದೆ ಪಾಸಾಗಿದೆ. ಇಬ್ಬರು ಮಕ್ಕಳನ್ನ ಹೊಂದಿರೋರು ಮಾತ್ರ ಸ್ಥಳೀಯ ಚುನಾವಣೆಗೆ ಸ್ಪರ್ಧೆ ಮಾಡಬಹುದು ಅಂತ ತೊಂಬತ್ನಾಲ್ಕರ ಟೈಮ್ನಲ್ಲಿ ಚಂದ್ರಬಾಬು ನಾಯ್ಡು ಸಿಎಂ ಆಗಿದ್ದಾಗ ಬಿಲ್ ಒಂದನ್ನು ಜಾರಿಗೊಳಿಸಲಾಗಿತ್ತು. ಅದಕ್ಕಿಂತ ಹೆಚ್ಚಿದ್ರೆ ಸ್ಪರ್ಧೆ ಮಾಡಂಗಿಲ್ಲ ಅಂತ. ಜನಸಂಖ್ಯೆ ಸ್ಫೋಟ ಆಗ್ತಿದೆ, ಕಂಟ್ರೋಲ್ ಮಾಡಬೇಕು ಅಂತ ಆ ನಿರ್ಧಾರ ಕೈಗೊಳ್ಳಲಾಗಿತ್ತು. ಆದರೆ ಈಗ ಅಂದರೆ ಮೂರು ದಶಕಗಳ ಬಳಿಕ ಅದು ಕೂಡ ನಾಯ್ಡು ಸರ್ಕಾರದ ಅವಧಿಯಲ್ಲಿ ಈ ಬಿಲ್ಲನ್ನು ರದ್ದುಗೊಳಿಸಲಾಗಿದೆ. ಆಂಧ್ರದಲ್ಲೀಗ ಜನಸಂಖ್ಯೆ ಪ್ರಮಾಣ ಕುಸಿತಾ ಇರೋದ್ರಿಂದ ಈ ಕ್ರಮ ತಗೊಳ್ಳಲಾಗಿದೆ. ನಾಯ್ಡು ಈಗ ಎರಡು ಮತ್ತು ಅದಕ್ಕಿಂತ ಹೆಚ್ಚಿನ ಮಕ್ಕಳು ಹೆತ್ತವರಿಗೆ ಅವಕಾಶ ಕೊಡೋಕೆ ಪ್ರೋತ್ಸಾಹ ಕೊಡ್ತೀನಿ ನಾನು, ಆ ರೀತಿ ಕ್ರಮ ಕೈಗೊಳ್ತೀನಿ ಅಂತ ಬೇರೆ ಹೇಳಿಕೆ ಕೊಡ್ತಾ ಇದ್ದಾರೆ. ಜಾಸ್ತಿ ಮಕ್ಕಳನ್ನು ಹೆತ್ತುಕೊಡಿ ಅಂತ ಕೇಳ್ತಾ ಇದ್ದಾರೆ. ಏನೋ ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಬ್ಯಾಂಕ್ಗಳು ಸಾಲಗಳ ಮೇಲಿನ ಬಡ್ಡಿದರವನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿದ್ದಾರೆ. ಸದ್ಯ ಸಾಲಕ್ಕೆ ವಿಧಿಸಿರೋ ಬಡ್ಡಿದರ ಹೆಚ್ಚಾಗಿದೆ. ಈ ಬಡ್ಡಿದರ ದೇಶದ ಆರ್ಥಿಕ ಪ್ರಗತಿಗೆ ಮಾರಕವಾಗಿದೆ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಮಿಟ್ನಲ್ಲಿ ತಿಳಿಸಿದ್ದಾರೆ. ಈ ರೀತಿ ಜಾಸ್ತಿ ಬಡ್ಡಿ ಇರೋದು ಕೈಗಾರಿಕೆಗಳ ಅಭಿವೃದ್ಧಿಗೂ ಕೂಡ ಚಾಲೆಂಜಿಂಗ್ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಈ ಮೂಲಕ ಬ್ಯಾಂಕ್ಗಳ ಮೇಲೂ ಕೂಡ ಪ್ರೆಷರ್ ಬರ್ತಿರೋದಾಯಿತು. ಆ ಕಡೆ ಆರ್ ಬಿ ಐ ಮೇಲೂ ಕೂಡ ಬಡ್ಡಿ ದರವನ್ನು ಕಮ್ಮಿ ಮಾಡಿ, ರೆಪೋ ರೇಟನ್ನು ಕಮ್ಮಿ ಮಾಡಿ ಅನ್ನೋ ರೀತಿಯಲ್ಲಿ ಸರ್ಕಾರದ ಕಡೆಯಿಂದ ನಿರಂತರವಾಗಿ ಈಗ ಪ್ರೆಷರ್ ಶುರುವಾಗಿದೆ. ಈ ಹಿಂದೆ ಪಿಯೂಷ್ ಗೋಯಲ್ ಕೂಡ ಅದೇ ರೀತಿ ಹೇಳಿಕೆ ಕೊಟ್ಟಿದ್ರು, ಬಡ್ಡಿ ದರ ಸ್ವಲ್ಪ ಕಮ್ಮಿ ಆಗಬೇಕು ಅಂತ. ಆದರೆ ಆರ್ ಬಿ ಐ ಬಡ್ಡಿ ದರ ಕಮ್ಮಿ ಮಾಡಿದ್ರೆ ಹಣದುಬ್ಬರ ಜಾಸ್ತಿ ಆಗುತ್ತೆ, ಮಾರ್ಕೆಟಲ್ಲಿ ಬೆಲೆ ಏರಿಕೆ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಬಡ್ಡಿ ದರ ಕಮ್ಮಿ ಮಾಡ್ತಿಲ್ಲ. ಅಮೆರಿಕದಲ್ಲೂ ಕೂಡ ಮಾಡಿದ್ರು ಆರ್ ಬಿ ಐ ಇನ್ನೂ ಕೂಡ ಕಮ್ಮಿ ಮಾಡಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಕಮ್ಮಿ ಮಾಡ್ತಾ ಹೋಗೋ ನಿರೀಕ್ಷೆ ಇದೆ. ಆದರೆ ಸರ್ಕಾರದ ಮಟ್ಟದಲ್ಲಿ ಸ್ವಲ್ಪ ಅರ್ಜೆನ್ಸಿ ಇದ್ದಂಗೆ ಕಾಣುತ್ತೆ, ಬೇಗ ಕಮ್ಮಿ ಮಾಡಲಿ ಆರ್ ಬಿ ಐ ಅಂತ, ಸೊ that ಎಲ್ಲ ಬ್ಯಾಂಕುಗಳು ಆಮೇಲೆ ಕಮ್ಮಿ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ. ಆಗ ಹಣದ ಹರಿವು ಜಾಸ್ತಿಯಾಗಿ ಜನ ಒಂದಷ್ಟು ಖರೀದಿ ಮಾಡೋಕೆ ಶುರುವಾಗಿ ಮಾರ್ಕೆಟಲ್ಲಿ ಕನ್ಸಂಪ್ಷನ್ ಜಾಸ್ತಿಯಾಗಿ ಡಿಮ್ಯಾಂಡ್ ಜಾಸ್ತಿ ಆಗಲಿ, ಎಕನಾಮಿಕ್ ಆಕ್ಟಿವಿಟಿ ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋ ಲೆಕ್ಕಾಚಾರದಲ್ಲಿ ಸರ್ಕಾರ ಇದ್ದಂಗೆ ಕಾಣಿಸ್ತಾ ಇದೆ. ನಿರಂತರ ಏಳು ಸೆಷನ್ಗಳಿಂದ ಲಾಸ್ ಮಾಡಿಕೊಂಡು ಕೆಂಪು ಪಟ್ಟಿಯಲ್ಲಿ ಕಾಣಿಸಿಕೊಂಡ ಷೇರುಪೇಟೆ ಇವಾಗ ಚೇತರಿಸಿಕೊಂಡಿದೆ, ಸ್ವಲ್ಪ ಹಸಿರು ಪಟ್ಟಿಗೆ ಕಮ್ ಬ್ಯಾಕ್ ಮಾಡಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರ ಮೂವತ್ತೊಂಬತ್ತು ಪಾಯಿಂಟ್ಸ್ ಗಳಿಸಿ ಎಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆಂಟಕ್ಕೆ, Nifty ಅರವತ್ನಾಲ್ಕು ಪಾಯಿಂಟ್ಸ್ ಗಳಿಸಿ ಇಪ್ಪತ್ತ್ಮೂರು ಸಾವಿರದ ಐನೂರ ಹದಿನೆಂಟಕ್ಕೆ ರೀಚ್ ಆಯಿತು. ಅಂದಹಾಗೆ ಮಾರ್ಕೆಟ್ ಇವತ್ತು ಬಾಟಮ್ ಫಿಶಿಂಗ್ನಿಂದಾಗಿ ಚೆನ್ನಾಗಿ ಅಪ್ಪಾಗಿತ್ತು ಆರಂಭದಲ್ಲಿ. ಅಂದರೆ ಕಳೆದ ಕೆಲ ದಿನಗಳಿಂದ ಸ್ಟಾಕ್ ವ್ಯಾಲ್ಯೂ ತುಂಬ ಡೌನ್ ಆಗ್ತಾ ಬಂದಿತ್ತಲ್ಲ, ಕರೆಕ್ಷನ್ ಆಗಿತ್ತಲ್ಲ, ಸೊ ಕಮ್ಮಿ ರೇಟಲ್ಲಿ ಸ್ಟಾಕ್ ಸಿಗ್ತಾ ಇದ್ವು.
ಕಡಿಮೆ ರೇಟ್ಗೆ ಸ್ಟಾಕ್ ಸಿಗ್ತಿರುವಾಗ ಭರ್ಜರಿಯಾಗಿ ಶಾಪಿಂಗ್ ಮಾಡೋಣ ಅಂತ, ಬಾಟಮ್ ಫಿಶಿಂಗ್ ಮಾಡೋಣ ಅಂತೇಳಿ ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ರು. ಇದರ ಪರಿಣಾಮ ಮಾರ್ಕೆಟ್ ಇವತ್ತು ಭಾರಿ ಏರಿಕೆಯಾಗಿತ್ತು, ಹತ್ತತ್ರ ಸಾವಿರ ಪಾಯಿಂಟ್ಸ್ ಮೇಲಕ್ಕೆ ಹೋಗಿತ್ತು. ಆದರೆ ಕೊನೆ ಒಂದು ಗಂಟೆಯಲ್ಲಿ ಪುಟಿನ್ ತಮ್ಮ ನ್ಯೂಕ್ಲಿಯರ್ ಸಿದ್ಧಾಂತಗಳನ್ನು ಅಪ್ಡೇಟ್ ಮಾಡಿ Ukraine ವಿರುದ್ಧವೂ ನ್ಯೂಕ್ಲಿಯರ್ ಅಸ್ತ್ರ ಬಳಸಬಹುದು ಅನ್ನೋ ರೀತಿಯಲ್ಲಿ ಪಾಲಿಸಿಯನ್ನು ಅಪ್ಡೇಟ್ ಮಾಡಿರೋದು. ಯಾಕಂದರೆ Ukraine ಅಮೆರಿಕ ನಿರ್ಮಿತ ಲಾಂಗ್ ರೇಂಜ್ ಕ್ಷಿಪಣಿಯನ್ನು Ukraine ಮೇಲೆ ಬಳಸಿರೋದು, ಯುದ್ಧ ಎಸ್ಕಲೇಷನ್ ಆಗುತ್ತೆ ಅನ್ನೋ ಒಂದು ಆತಂಕದಲ್ಲಿ ಇದ್ದಕ್ಕಿದ್ದ ಹಾಗೆ ಮಧ್ಯಾಹ್ನ ಎರಡು ಗಂಟೆ ಬಳಿಕ ಮತ್ತೆ ಮಾರ್ಕೆಟ್ ಡೌನ್ ಆಯಿತು. ಹತ್ತತ್ರ ಸಾವಿರ ಪಾಯಿಂಟ್ಸ್ ತನಕ ಮೇಲಕ್ಕೆ ಹೋಗಿದ್ದು ಸೀದಾ ಎಂಟುನೂರು ಪಾಯಿಂಟ್ಸ್ ಡೌನ್ ಆಗಿಬಿಡ್ತು ಸಂಜೆ ಅಷ್ಟೊತ್ತಿಗೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಎಂಬತ್ನಾಲ್ಕು ರೂಪಾಯಿ ನಲವತ್ತೆರಡು Paise ಇದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ಅರವತ್ತೈದು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತೈದು ಸಾವಿರದ ಎಂಟುನೂರ ಎಪ್ಪತ್ಮೂರು ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಒಂಬೈನೂರ ಎಂಬತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಜಾಸ್ತಿಯಾಗಿ ತೊಂಬತ್ತು ಸಾವಿರದ ಒಂಬೈನೂರ ಐವತ್ತಾರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.